Welcome back to Sowmya Kannada Channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ನೂರಾರು ವರ್ಷ ಆದಮೇಲೆ ಆಕಾಶದಲ್ಲಿ ಒಂದು ಅದ್ಭುತ ಸಂಭವಿಸಲಿದೆ. ಇದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಇದು ಬರೀ ಖಗೋಳ ಘಟನೆ ಅಲ್ಲ, ಇದು ನಮ್ಮ ಹಣೆ ಬರವನ್ನೇ ಬದಲಾಯಿಸಬಲ್ಲ ಶಕ್ತಿಯುತ ಬದಲಾವಣೆ ಅಂದರೆ ತಪ್ಪಾಗಲ್ಲ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 5 ಗ್ರಹಗಳು ಒಂದೇ ರಾಶಿಯಲ್ಲಿ ಕೈ ಜೋಡಿಸ್ತಾ ಇದೆ. ಫೆಬ್ರವರಿ 17ರಿಂದ 19 ಈ ನಡುವೆ ಜೀವನದಲ್ಲಿ ಏನೆಲ್ಲ ಪವಾಡಗಳು ನಡೀಬಹುದು, ಆ ಅದೃಷ್ಟವಂತ 4 ರಾಶಿಗಳಾದರೂ ಯಾವುದು, ಈ ಪಂಚಗ್ರಹಗಳ ಕೂಟದಿಂದ ಯಾರಿಗೆ ರಾಜಯೋಗ ಸಿಗುತ್ತೆ, ಇದೆಲ್ಲವನ್ನ ಇವತ್ತಿನ ವಿಡಿಯೋನಲ್ಲಿ ನಾವು ವಿವರವಾಗಿ ತಿಳಿಯೋಣ. ವಿಡಿಯೋವನ್ನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ, ಯಾಕಂದರೆ ಆ 4 ರಾಶಿಗಳಲ್ಲಿ ನಿಮ್ಮ ರಾಶಿ ಕೂಡ ಇರಬಹುದು. ಖಗೋಳಶಾಸ್ತ್ರದ ಪ್ರಕಾರ 2026ರ ಫೆಬ್ರವರಿ ತಿಂಗಳು ಅತ್ಯಂತ ವಿಶೇಷವಾದದ್ದು. ಫೆಬ್ರವರಿ 17, 18, 19 ಈ 3 ದಿನಗಳಲ್ಲಿ ಕುಂಭರಾಶಿಯಲ್ಲಿ ಒಂದು ಅಪರೂಪದ ವಿದ್ಯಮಾನ ನಡೆಯಲಿದೆ. ಅವತ್ತು ಕುಂಭರಾಶಿಯಲ್ಲಿ ರಾಹು, ರವಿ, ಚಂದ್ರ, ಶುಕ್ರ ಮತ್ತು ಬುಧ ಈ 5 ಶಕ್ತಿಯುತ ಗ್ರಹಗಳು ಒಂದೇ ಮನೆಯಲ್ಲಿ ಒಂದಾಗ್ತಾ ಇದೆ. ಇದನ್ನೇ Panchagraha Koota ಅಂತ ಕರೀತಾರೆ. ಈ ಘಟನೆಯ ತೀವ್ರತೆ ಎಂತಹದು ಅಂದರೆ, ಈ ಗ್ರಹಗಳ ಮಿಲನ ಎಷ್ಟು ಶಕ್ತಿಯುತವಾಗಿದೆ ಅಂದರೆ ಇದರ ಪ್ರಭಾವ ಕೇವಲ ಮನುಷ್ಯರ ಮೇಲಷ್ಟೇ ಅಲ್ಲ, ಪ್ರಕೃತಿ ಮೇಲೂ ಕೂಡ ಕಂಡು ಬರ್ತಾ ಇದೆ. ಅಕಾಲಿಕ ಮೋಡಗಳು, ದಿಢೀರ್ ಬದಲಾಗೋ ಹವಾಮಾನ ಇದರ ಮುನ್ಸೂಚನೆ ಅಂತ ಹೇಳ್ಬೋದು. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಸಂಗಮವು 4 ರಾಶಿಯವರಿಗೆ ಮಾತ್ರ ಸುವರ್ಣಯುಗವನ್ನು ತರ್ತಾ ಇದೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳಾದರೂ ಯಾವುದು ನೋಡೋಣ ಬನ್ನಿ. ಮೇಷರಾಶಿಯವರಿಗೆ ಈ ಕೂಟವು ಲಾಭಸ್ಥಾನದಲ್ಲಿ ಏರ್ಪಡ್ತಿದೆ. ಇದರಿಂದ ನಿಮ್ಮ ದೀರ್ಘಕಾಲದ ಬಾಕಿ ಉಳಿದಿರೋ ಕೆಲಸಗಳೆಲ್ಲ ಪೂರ್ಣಗೊಳ್ಳುತ್ತೆ. ನಿರೀಕ್ಷೆಗೂ ಮೀರಿದ ಹಣದ ಹರಿವು ನಿಮ್ದಾಗತ್ತೆ. ನೀವು ಕೈ ಹಾಕಿದ ಪ್ರತಿ ಕೆಲಸದಲ್ಲೂ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಕನ್ಯಾ ರಾಶಿಯವರಿಗೆ 6ನೇ ಮನೆಯಲ್ಲಿ ಈ ಗ್ರಹಗಳ ಸಂಯೋಗ ಆಗೋದ್ರಿಂದ ಶತ್ರುಗಳ ಮೇಲೆ ನಿಮಗೆ ವಿಜಯ ಸಿಗುತ್ತೆ. ಆರೋಗ್ಯ ಸಮಸ್ಯೆಗಳಿಂದ ಏನಾದ್ರು ಬಳಲುತ್ತಿದ್ರೆ ಈಗ ಅದಕ್ಕೆ ಮುಕ್ತಿ ಸಹ ಸಿಗೋ ಕಾಲ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಮಕರ ರಾಶಿ, ನಿಮ್ಮ ರಾಶಿಯ 2ನೇ ಮನೆಯಲ್ಲಿ ಈ ಬದಲಾವಣೆಗಳು ನಡೆಯೋದ್ರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಸುಧಾರಿಸುತ್ತೆ. ಮನೆಯಲ್ಲಿ ಸುಖ ಸಂತೋಷದ ವಾತಾವರಣ ನೆಲೆಯಾಗುತ್ತೆ ಮತ್ತು ಹೊಸ ಆಸ್ತಿ ಖರೀದಿಸೋ ಯೋಗವೂ ಸಹ ಗೋಚರಿಸ್ತಾ ಇದೆ. ಧನಸ್ಸು ರಾಶಿಯವರಿಗೆ 3ನೇ ಸ್ಥಾನದಲ್ಲಿರೋ ಗ್ರಹಗಳ ಪ್ರಭಾವದಿಂದ ನಿಮಗೆ ಆತ್ಮವಿಶ್ವಾಸ ಮತ್ತು ಧೈರ್ಯ ಹೆಚ್ಚಾಗುತ್ತೆ. ವೃತ್ತಿ ಜೀವನದಲ್ಲಿ ಅಥವಾ ವ್ಯವಹಾರದಲ್ಲಿ ನೀವು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ದೊಡ್ಡ ಮಟ್ಟದ ಉನ್ನತ ಸ್ಥಾನಕ್ಕೆ ಏರೋ ಎಲ್ಲ ಅವಕಾಶಗಳು ಗೋಚರಿಸ್ತಾ ಇದೆ. ಈ ಪಂಚಗ್ರಹಗಳ ಕೂಟ ನಮ್ಮ ಜೀವನದಲ್ಲಿ ಎಂತಹ ದೊಡ್ಡ ಬದಲಾವಣೆ ತರ್ತಾ ಇದೆ ಅಂತ ಈಗ ಗೊತ್ತಾಗಿದೆ. ಇದರಲ್ಲಿ ನಿಮ್ಮ ರಾಶಿ ಇದೆಯಾ ಅಂತ ನಮಗೆ ಕಮೆಂಟಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ಮತ್ತು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಹಿಂದೆನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ನಾನು ನಿಮ್ಮ ಸೌಮ್ಯ. ಧನ್ಯವಾದಗಳು.